ಇಗ್ಲಾ ಎಸ್ ಅನ್ನೋದು ಒಂದು ಕ್ಷಿಪಣಿಯನ್ನು ಉಡಾಯಿಸುವ ವ್ಯವಸ್ಥೆ, ಬಹಳ ವಿಶೇಷವಾದದ್ದು, ಹೆಚ್ಚು ಉಪಯುಕ್ತವಾದದ್ದು. ಯಾಕೆಂದರೆ ಈ ಕ್ಷಿಪಣಿಯ ಭಾರ ಏನಿದೆ ಬರೀ 10 kg ಇರುತ್ತಂತೆ. ಈ ಕ್ಷಿಪಣಿಯನ್ನು ಉಡಾಯಿಸುವ ವಾಹನ ಏನಿದೆ ಅದು 18 kg. ಇದನ್ನು ಎಲ್ಲಿಗೆ ಬೇಕಾದರೆ ಅಲ್ಲಿಗೆ ಹೊತ್ಕೊಂಡು ಹೋಗಬಹುದು, ಕೈಗಳಲ್ಲೂ ಹೊತ್ಕೊಂಡು ಹೋಗಬಹುದು, ಹಾಗೆ ವಾಹನದಲ್ಲೂ ಸಾಗಿಸಬಹುದು. ಇದು ಸುಮಾರು 3.5 ಕಿಲೋಮೀಟರ್ ಎತ್ತರದಲ್ಲಿ ಹಾರ್ತಾ ಇರ್ತಕ್ಕಂಥ ವಿಮಾನಗಳು ಏನಿದೆ ಅದನ್ನು ಹೊಡೆದು ಉರುಳಿಸುತ್ತಂತೆ. ಸುಮಾರು 6 ಕಿಲೋಮೀಟರ್ ದೂರದಲ್ಲಿದ್ದರೂ ಅದನ್ನು ಹೊಡೆದು ಉರುಳಿಸುವ ಸಾಮರ್ಥ್ಯ ಉಂಟಂತೆ ಈ ಇಗ್ಲಾ ಎಸ್ ಅನ್ನೋದಕ್ಕೆ. ಇದು ಈ ಕ್ಷಿಪಣಿಯನ್ನು ಹಾರಿಸೋದಕ್ಕೆ ಎಷ್ಟು ಸಮಯ ಬೇಕಪ್ಪ ಅಂದರೆ ಬರೀ 13 ಸೆಕೆಂಡ್ ಅಂತೆ. 13 ಸೆಕೆಂಡಲ್ಲಿ ಈ ಕ್ಷಿಪಣಿ ಹಾರಿ ಆ ವಿಮಾನವನ್ನು ನಾಶಗೊಳಿಸುತ್ತಂತೆ. ಇಂತಹ ವಿಶೇಷ ಲಕ್ಷಣಗಳನ್ನು ಉಳ್ಳಂಥ ಈ ಕ್ಷಿಪಣಿಯನ್ನು ರಷ್ಯಾ ದೇಶ ನಮ್ಮ ದೇಶಕ್ಕೆ ನೀಡಿದೆ.